ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಮಾಡಿರುವಂಥ ಹಲ್ಲೆ ಖಂಡನೀಯ. ಯಾಕೆ ಅಂದರೆ ಇದು ಕಾನೂನನ್ನು ನಾವೇ ಮುರಿದಂಗೆ ಆಗಲ್ವಾ? ಇಲ್ಲಿ ನಾವು ಏನು ಭಕ್ತಾದಿಗಳಿದ್ದೀವಿ ಧರ್ಮಸ್ಥಳದಲ್ಲಿ, ಭಕ್ತಾದಿಗಳು ಮಾತ್ರ. ಅಲ್ಲಿ ರೌಡಿಗಿರಿ ನಡಿಬಾರ್ದು. ಯಾರೇ ಆಗಿರಲಿ ಅಲ್ಲಿ ರೌಡಿಸಮ್ ಮಾಡೋದು, ಅಲ್ಲಿ ದೇವರ ಹೆಸರಲ್ಲಿ ರೌಡಿಸಮ್ ಮಾಡೋದಿದೆಯಲ್ಲ, ಅದು ಬಹಳ ಕ್ರೂರವಾಗಿರುತ್ತೆ. ಇಲ್ಲಿವರೆಗೆ ಆಲ್ರೆಡಿ ಕ್ರೂರವಾಗಿ ನಡೀತಾ ನಡೆದಿದೆ. ಸೌಜನ್ಯ ಹತ್ಯೆಯ ನಂತರ ಕ್ರೂರತೆ ಕಡಿಮೆ ಆಗಿದೆ. ಅಲ್ಲಿ ಆ ಥರ ಕ್ರೂರತೆಗಳು ಸ್ವಲ್ಪ ಕಡಿಮೆ ಆಗಿದೆ. ಏಕೆಂದರೆ ಅದು ಸೌಜನ್ಯಳ ಸಕ್ ಶಕ್ತಿ. ಇಲ್ಲಿ ಏನು ನಡೆದಿದೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ, ಅದು ಇದು ಪ್ರೀ ಪ್ಲ್ಯಾನ್ಡ್ ಅನಿಸುತ್ತೆ. ಸೌಜನ್ಯಳ ಮನೆಗೆ ಬಿಗ್ ಬಾಸ್ ಸ್ಪರ್ಧಿ ರಜತ್ ಬಂದು ಆಕೆಯ ತಾಯಿಯನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿ ಹೊರಬರಬೇಕಾದ್ರೆ ಯೂಟ್ಯೂಬರ್ಸ್ಗಳು ಆತನನ್ನು ಇಂಟರ್ವ್ಯೂ ಮಾಡೋದಕ್ಕೆ ಹೋಗಿದ್ದಾರೆ. ಆತನನ್ನು ಏನು ಬೈಟ್ ನೀಡದ ಬೈಟ್ ಕೇಳೋದಕ್ಕೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಐವತ್ತಕ್ಕಿಂತ ಹೆಚ್ಚು ಜನ ಬಂದು ಅಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಏಕಾಏಕಿ ದಾಳಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಮೊದಲು ಮಾತಿಗೆ ಮಾತು ಬೆಳೆದು ಆಮೇಲೆ ಅವ್ರ ಅವ್ರ ಹತ್ರ ಇದ್ದದ್ದು ಕ್ಯಾ ಕ್ಯಾಮ್ರಾಗಳನ್ನ ಕಿತ್ಕೊಂಡು ಆಮೇಲೆ ಅವರು ದಾಳಿ ಮಾಡಿರುವಂಥದ್ದು, ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇದು ಏನನ್ಸುತ್ತೆ ಅಂದರೆ, ಈಗ ಕ್ಷೇತ್ರದ ಪರವಾಗಿ ಅವರು ಯಾರು ಬಂದಿದ್ರು, ಧರ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಏನು ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಾ ಇದ್ದೀರಿ ಅಂತ ಯಾರು ಬಂದಿದ್ರಲ್ಲ, ಅವರು ಈಗ ರೌಡಿಗಿರಿ ಮಾಡ್ತಾ ಇದ್ದಾರಲ್ಲ, ಅದು ಕ್ಷೇತ್ರದ ಹೆಸರಲ್ಲಿ ಮಾಡ್ತಾ ಇರೋ ಅವಮಾನ ಅಲ್ವಾ ಅದು? ಇದನ್ನ ಯಾರು ಮಾತನಾಡಲ್ವಾ? ಶ್ರೀ ಕ್ಷೇತ್ರ ಅಂತ ಹೇಳ್ತಾ ಇದ್ದೀರಿ, ಮತ್ತು ರೌಡಿಸಮ್ ಯಾಕೆ ಮಾಡಬೇಕು? ಶ್ರೀ ಕ್ಷೇತ್ರದ ಹೆಸರನ್ನ ಅವಮಾನ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಅವ್ರ ಮೇಲೆ ಪೊಲೀಸವ್ರು ಏನಿದ್ದಾರೆ ಇದನ್ನು ಆ್ಯಕ್ಷನ್ ತಗೋತಾರೆ. ನೀವು ಯಾಕೆ ಕಾನೂನನ್ನ ಕೈಗೆ ತಗೋತಾ ಇದ್ದೀರಿ? ನೀವು ಯಾಕೆ ರೌಡಿಸಮ್ ಮಾಡ್ತಾ ಇದ್ದೀರಿ? ಧರ್ಮಸ್ಥಳದ ಹೆಸರಲ್ಲಿ ನೀವು ಯಾಕೆ ರೌಡಿಸಮ್ ಮಾಡ್ತಾ ಇದ್ದೀರಿ? ಇದು ತಪ್ಪಲ್ವಾ? ಇದನ್ನು ನಾವು ಪ್ರಶ್ನೆ ಮಾಡಬಾರ್ದಾ? ಹಾಂ, ಯಾಕೆ ರೀತಿ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾ ಇದ್ದೀರಿ? ಭಕ್ತಾದಿಗಳು ಭಕ್ತಾದಿಗಳ ಥರ ಇರಬೇಕು. ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ನೀವೇನು ಬಂದಿದ್ರಿ ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ, ನೀವು ಭಕ್ತಾದಿಗಳು, ರೌಡಿಗಳಲ್ಲ. ರೌಡಿಗಳ ಪರವಾಗಿ ನೀವು ಯಾರು ಮಾತಾಡ್ತಾ ಇದ್ದೀರಲ್ಲ, ಇದು ರಾಂಗ್ ಮೆಸೇಜು. ಪೊಲೀಸ್ನವರು ದಯವಿಟ್ಟು ಯಾರ್ಯಾರು ಇದರಲ್ಲಿ ಅಕ್ಯೂಸ್ಡ್ ಇದ್ದಾರೆ, ಆರೋಪಿಗಳಿದ್ದಾರೆ, ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವ್ರನ್ನ ಮೊದಲು ಕಸ್ಟಡಿಗೆ ತಗೊಂಡು ಅವ್ರನ್ನ ವಿಚಾರಣೆ ಮಾಡಿ ಸತ್ಯ ಸತ್ಯನ ಬಾಯಿ ಬಿಡಿಸಿ. ಸತ್ಯ ಸತ್ಯತೆಗಳು ಇಲ್ಲೇ ಹೊರಬರುತ್ತೆ, ಇಲ್ಲಿಂದಲೇ ಸ್ಟಾರ್ಟ್ ಆಗಲಿ. ನಮ್ಗನ್ಸುತ್ತೆ ಇದರಿಂದ ದೊಡ್ಡ ಕೈವಾಡ ನಡೀತಾ ಇದೆ ಅಂತ. ಯೂಟ್ಯೂಬರ್ಸ್ಗಳನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ ಯಾಕೆ ಯೂಟ್ಯೂಬರ್ಸ್ಗಳನ್ನೇ ಟಾರ್ಗೆಟ್ ಮಾಡಿದ್ದಾರೆ? ಯಾಕೆ ಅಂದರೆ ಈ ಈ ಧರ್ಮಸ್ಥಳ ಪ್ರಕರಣದ ಮರುತನಿಖೆಗೆ ಅತಿ ಹೆಚ್ಚು ಶ್ರಮ ಪಟ್ಟಿದ್ದಾರೆ ಯೂಟ್ಯೂಬ್ ಚಾನಲ್ಸ್ಗಳು. ಯೂಟ್ಯೂಬ್ ಚಾನಲ್ಸ್ಗಳಿಂದಲೇ ಇದು ಆಗಿದ್ದು. ಯಾಕೆಂದರೆ ಬೇರೆ ಮೀಡಿಯಾಗಳು, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಪಾತ್ರಗಳೇ ಇಲ್ಲ. ಏನಿದ್ರು ಯೂಟ್ಯೂಬ್ ಮೂಲಕನೇ ಇದು ಹೋರಾಟ ನಡೆದಿದ್ದು. ಯೂಟ್ಯೂಬ್ ಮೂಲಕನೇ ಈಗ ಸರ್ಕಾರಕ್ಕೆ ಒತ್ತಡ ನೀಡಿ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ಅದರಲ್ಲಿ ಆಲ್ರೆಡಿ ಸತ್ಯಾಸತ್ಯಗಳು ಹೊರಗೆ ಬಂದಿದೆ. ಈಗ ಅಪರಾಧಿಗಳು ಯಾರು ಅಂತ ಕಂಡುಹಿಡಿಬೇಕಷ್ಟೇ, ಬೇರೆ ಇನ್ಯಾವುದು ಮಾರ್ಗಗಳಿಲ್ಲ. ಇಂಥ ಸಮಯದಲ್ಲಿ ಅಪರಾಧಿಗಳು ಈ ರೀತಿ ರೌಡಿಗಳನ್ನ ಬಿಟ್ಟು, ಧರ್ಮಸ್ಥಳ ಕ್ಷೇತ್ರದ ಹೆಸರಲ್ಲಿ ರೌಡಿಗಳನ್ನ ಬಿಟ್ಟು ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿ ಐತಿ ಅವ್ರು ಅನ್ಸುತ್ತೆ ಅವರು ಕೊಲೆ ಮಾಡೋಕ್ಕೂ ಏಸಲ್ಲ, ಅವರು ಕೊಲೆ ಮಾಡಲಿಕ್ಕೆ ಟ್ರೈ ಮಾಡಿರೋದು. ಆದರೆ ಅಷ್ಟರಲ್ಲಿ ಅಲ್ಲಿನ ಸ್ಥಳೀಯರು ಬಂದು ಅವ್ರನ್ನ ರಕ್ಷಣೆ ಮಾಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಲ್ಲಿ ಯಾರು ಯಾರೇ ಅವಮಾನ ಮಾಡ್ಲಿಕ್ಕೆ ಬರಲಿ, ಅವ್ರನ್ನೇ ನೀವು ಕಾನೂನು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ವಿನಃ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು. ಇದು ರಾಂಗ್ ಮೆಸೇಜ್ ಆಗುತ್ತೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರನ್ನು ನೀವೇ ಹಾಳು ಮಾಡ್ತಾ ಇದ್ದೀರಿ. ದಯವಿಟ್ಟು ಇದನ್ನು ಮುಂದಿನ ದಿನಗಳಲ್ಲಿ ಮಾಡಬಾರ್ದು. ರೌಡಿ ಗ್ಯಾಂಗ್, ಡಿ ಗ್ಯಾಂಗ್ ಅಂತ ಏನು ಹೇಳ್ತಾ ಇದ್ದೀರಿ, ಆ ಗ್ಯಾಂಗಿನ ಸದಸ್ಯರು ಬಂದಿರೋದಲ್ಲಿ ಹೊಡೆದಾಟ ಮಾಡಲಿಕ್ಕೆ. ಪೊಲೀಸ್ನವರು ದಯವಿಟ್ಟು ಇವ್ರ ಮೇಲೆ ಆ್ಯಕ್ಷನ್ ತೊಗೊಂಡು ಸತ್ಯಾಸತ್ಯತೆಗಳನ್ನ ಹೊರತರಬೇಕು ಅಂತ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ. Thank you very much.